ನಮಸ್ಕಾರ ಎಲ್ಲ ಕಲಾವಿದರು ಯೂಟ್ಯೂಬ್ ಚಾನಲ್ ಬೇವೂರು, ಬಾಗಲಕೋಟೆ ತಾಲೂಕು. ನಾನು ಶ್ರೀಕಾಂತ್ ಬೆಲ್ಕೇರಿ ಬೇವೂರು ಮಾತಾಡಕತ್ತೀನಿ. ಇವತ್ತಿನ ದಿವಸ ನಾವು ಸಂದರ್ಶನಕ್ಕೆ ಬಂದದ್ದು ಇಡೀ ನಮ್ಮ ಭಾರತ ದೇಶದಲ್ಲೇ ದೊಡ್ಡ ಮಟ್ಟದ ಹೆಸರು ಮಾಡಿದಾಕೆ ಇವತ್ತಿನ ಪೀಳಿಗೆಯವರು ಬಹುತೇಕ ಇವ್ರನ್ನ ನೋಡಿಯೂ ಇಲ್ಲ, ಇವ್ರ ಹೆಸರನ್ನೂ ಕೇಳಿಲ್ಲ. ಪ್ಲಸ್ ಗೂಗಲ್ನಲ್ಲಿ ಸರ್ಚ್ ಮಾಡಿದರೆ ಇವ್ರ ಬಗ್ಗೆ ಕನಿಷ್ಠ ಪಕ್ಷ ಒಂದು ಸಾಲು ಕೂಡ ಮಾಹಿತಿ ಸಿಕ್ಕಲ್ಲ. ಯಾಕಂದ್ರೆ ಗೂಗಲ್ ಬರೋದಕ್ಕಿಂತ ಮುಂಚೆ ಇದೇನ ನೆಟ್ವರ್ಕು, ಆ್ಯಂಡ್ರಾಯ್ಡ್ ಸೆಟ್ಟು, ಇಂಟರ್ನೆಟ್ ನಮ್ಮ ಭಾರತ ದೇಶಕ್ಕೆ ಬರೋದಕ್ಕಿಂತ ಮುಂಚೆನೆ ಸಂಗೀತ ಲೋಕದಿಂದ ದೂರ ಸರಿದು ಬಿಟ್ರು. ಹೀಗಾಗಿ ಅವ್ರ ಹೆಸರನ್ನು ತಾವು ಕೇಳಿರೋಕೆ ಸಾಧ್ಯನೇ ಇಲ್ಲ. ಇವತ್ತಿನ ದಿವಸ ಸೋಷಿಯಲ್ ಮೀಡಿಯಾ ಸಾಕಷ್ಟು ಫಾಸ್ಟ್ ಐತಿ. ಹೀಗಾಗಿ ಸಂಗೀತದ ಗಂಧ ಗಾಳಿ ಎರಡೂ ಗೊತ್ತಿರದೇ ಇರೋರು, ಸಂಗೀತ ಅಂದ್ರೆ ಏನು ಅನ್ನೋದೇನೋ ಗೊತ್ತಿಲ್ಲ, ಬೇರೆಯವರ ಹಾಡುಗಳಿಗೆ ಆ ರಾಗಗಳನ್ನು ಕದ್ದು ಅದಕ್ಕೆ ಒಂದು ಅಶ್ಲೀಲ ಸಾಹಿತ್ಯವನ್ನು ಬರೆದು ಇವತ್ತಿನ ಸೋಷಿಯಲ್ ಮೀಡಿಯಾದಲ್ಲಿ ಮಿಂಚತಕ್ಕಂಥವ್ರು ಸಾವಿರಾರು ಜನ ಆಗಿದ್ದಾರೆ. ಸಾವಿರ ಲಕ್ಷ ಅಂದರೂ ಕೂಡ ಅಡ್ಡಿ ಇಲ್ಲ. ಈ ಸಂಗೀತನ ಹರ್ಕೊಂಡು ಕುಡ್ದಿರ್ತಕ್ಕಂಥವ್ರು, ಕಿರಾಣ ಘರಾನದಲ್ಲಿ ದೊಡ್ಡ ಮಟ್ಟದ ಹೆಸರು ಮಾಡಿರ್ತಕ್ಕಂಥವ್ರು, ಭಾರತೀಯ ಚಿತ್ರರಂಗದಲ್ಲಿ ಹಾಡುವಂಥ ಅವಕಾಶ ಇದ್ದರೂ ಇಲ್ಲ ನನಗೆ ಮನೆ ಮಠ ಬಿಟ್ಟು ಸಂಸಾರ ಬಿಟ್ಕೊಂಡು ಬರೋಕ್ಕಾಗಂಗಿಲ್ಲ ಅನ್ನೋ ಒಂದು ಕಾರಣ ಕೊಟ್ಟು ಅದರಿಂದ ದೂರ ಸರಿದಿರ್ತಕ್ಕಂಥವ್ರು ಶ್ರೀಮತಿ ಮಾಲಾಬಾಯಿ ಬೀಳಗಿ. ಇವರ ಅಜ್ಜಿಯವ್ರ ಬಗ್ಗೆ ಸಾಕಷ್ಟು ಪುಸ್ತಕಗಳು ಬಂದಾವು, ಸಾಕಷ್ಟು ಹಾಡುಗಳು ಕೂಡ ಅದಾವು. ಹಿಂದಿ ಸಿನಿಮಾದಲ್ಲಿ ಸಾಕಷ್ಟು ಅಭಿನಯ ಮಾಡಿದ್ದಾರೆ, ಹಾಡಿದ್ದಾರೆ. ಲತಾ ಮಂಗೇಶ್ಕರ್, ಆಶಾ ಭೋಸ್ಲೆ, ಶಂಷಾದ್ ಬೇಗಮ್, ನೂರ್ ಜಹಾನ್, ಸುರಯ್ಯನಂತ ಮಹಾನ್ ಮಹಾನ್ ಗಾಯಕಿಯರ ಜೊತೆಯಲ್ಲಿ ಪೈಪೋಟಿ ಮಾಡಿ ನಮ್ಮ ಕರ್ನಾಟಕದ ಛಾಪನ್ನು ಮೂಡಿಸಿರ್ತಕ್ಕಂಥವ್ರು ಅಮೀರ್ ಬಾಯಿ ಕರ್ನಾಟಕಿ ಮತ್ತು ಗೋಹರ್ಜಾನ್ ಕರ್ನಾಟಕಿ ಅವರು. ಅವ್ರ ಮೊಮ್ಮಗಳೇ ಇವರು ಅಮ್ಮ ಮಾಲಾಬಾಯಿ ಅವರು. ಅವ್ರ ಸಂದರ್ಶನ ಬಹುಶಃ ನಾನು ಅನ್ಸ್ ಅನ್ಕೊತೀನಿ, ನಾನು ಮಾಡ್ದಿರೋ ಸಂದರ್ಶನ ಮೊದಲು ಅಂತ ನಾನೇ ಮೊದಲು ಮಾಡಿದ್ದೀನಿ ಅನ್ಕೊತ ಇದ್ದೀನಿ ಅಮ್ಮ.
ಹಾಂ, ಹೌದು ರೀ.
ಬೇರೆಯವ್ರು ಯಾರೂ ಇಲ್ಲ, ಬಂದಿಲ್ಲ.
ಇಲ್ಲ. ಹ್ಞೂ, ಬಂದೆ.
ಯಾಕಂದ್ರೆ ಮೂವತ್ತು ವರ್ಷದಿಂದ ಈ ಇಂಟರ್ನೆಟ್ ನಮ್ಮ ಭಾರತ ದೇಶಕ್ಕೆ ಬರೋದಕ್ಕಿಂತ ಮುಂಚೆನೇ ನೀವು ಗಾಯನದಿಂದ ದೂರ ಸರಿದು ಬಿಟ್ರಿ.
ಹ್ಞೂ ಹ್ಞೂ
ಹೀಗಾಗಿ ಸ್ವಲ್ಪ ಇವತ್ತಿನ ಜನರಿಗೆ ಪರಿಚಯ ಕಡಿಮೆ. ಬರೀ ನಮಸ್ಕಾರ, ಅವ್ರನ್ನ ಮತ್ತೊಮ್ಮೆ ಮಾತಾಡಿಸ್ತಾ ಹೋಗೋಣ. ಅಮ್ಮ ನಮಸ್ಕಾರ, ತಮಗೆ ನಮ್ಮ ಎಲ್ಲ ಕಲಾವಿದರು ಯೂಟ್ಯೂಬ್ ಚಾನಲ್ಗೆ ಸ್ವಾಗತ.
ನಮಸ್ಕಾರ ನಮಸ್ಕಾರ.
ಮಾಲಾಬಾಯಿ ಮಾಲಾಬಾಯಿ ಅನ್ನುವಂಥ ಹೆಸರೇ ದೊಡ್ಡದು.
ಹ್ಞೂ
ಮಾಲಾಬಾಯಿ ಅಂತಕ್ಕಂಥ ಹೆಸರಿನಿಂದನೇ ಪ್ರಸಿದ್ಧಿ ಆಗಿರ್ತಕ್ಕಂಥವ್ರು ತಾವು. ಅಸಲಿಗೆ ಎಷ್ಟೋ ಜನರಿಗೆ ತಮ್ಮ ಕಾರ್ಯಕ್ರಮ ನೋಡಿರ್ತಕ್ಕಂಥ ಹಿರಿಯರು ಇವತ್ತು ಎಂಬತ್ತು ತೊಂಬತ್ತು ವರ್ಷದವ್ರು ಏನದಾರ ಅವ್ರು ತಮ್ಮ ಕಾರ್ಯಕ್ರಮಗಳನ್ನು ನೋಡ್ಯಾರ. ಇದು ಕೇವಲ ನಮ್ಮ ಕರ್ನಾಟಕ ಮಾತ್ರ ಅಲ್ಲ, ಭಾರತ ದೇಶದ ಎಲ್ಲ ರಾಜ್ಯಗಳಲ್ಲೂ ತಮ್ಮ ಕಾರ್ಯಕ್ರಮಗಳು ಆಗ್ಯಾವು. ಮಾಲಾಬಾಯಿ ಅನ್ನೋ ಹೆಸರು ಒಂದು ಕಡೆ ಆದ್ರೆ ಮಾಲಬಿನ್ನ ಮಾಲನ್ ಅನ್ನುವಂಥ ಹೆಸರು ಕೂಡ ಇದೆ.
ಮಾಲನ್
ಮಾಲಾಬಾಯಿ ಅಂತಾನೆ ಹೆಸರು ಭಾಳ ಮಂದಿ ಕರೆಯೋದು ತಮ್ಮನ್ನ.
ಹೌದು, ಮಾಲನ್
ಮಾಲಾಬಾಯಿ ಮಾಲಾಬಾಯಿ ಮಾಲನ್ ಅನ್ನೋ ಹೆಸರು ಭಾಳ ಮಂದಿ ಗೊತ್ತಿಲ್ಲ.
ಇಲ್ಲ,
ಮಾಲಾಬಾಯಿ ಅನ್ನೋದೇ ಜನರಿಗೆಲ್ಲ ಗೊತ್ತಿರ್ತಕ್ಕಂಥದ್ದು. ಹ್ಮ್, ಹೇಗಿದ್ದೀರಿ ಅಮ್ಮ?
ಆರಾಮ ಆರಾಮ ಆರಾಮ.
ಆರಾಮದಿರಿ? ಸಂಗೀತದಿಂದ ದೂರ ಸರ್ಕೊಂಡ್ಬಿಟ್ರಿ.
ಹೌದು, ಅಡಚಣೆಯಿಂದ ದೂರ ಆದೆ
ದೂರ ಯಾಕಂದ್ರೆ ಇಡೀ ಭಾರತ ದೇಶದಾದ್ಯಂತ ಸುತ್ತಾಡಿ ಕಾರ್ಯಕ್ರಮ ಕೊಟ್ಟಿರ್ತಕ್ಕಂಥವ್ರು ಎಟ್ ಎ ಟೈಮ್ ಸಂಗೀತ ಲೋಕದಿಂದ ಬೇಡ ಬೇಡ ಅಂತ ದೂರ ಸರಿದು ಸಂಸಾರಕ್ಕೆ ನಿಂತು ಬಿಟ್ರಿ. ಆ ಒಂದು ನೋವು ಏನಾರ ಕಡತನ ಬಿಡಬಾರ್ದಾಗಿತ್ತು ಅಂತ ಏನಾರ ಅನ್ಸುತ್ತ?
ಅನಿಸ್ತೈತೆ ರೀ.
ಅನ್ಸುತ್ತ. ಯಾಕಂದ್ರ ಕಿರಾಣ ಘರಾನ ಕಲ್ತಿರ್ತಕ್ಕಂಥವ್ರು ಈ ಸದ್ಯದ ಮಟ್ಟಿಗೆ ನಾನು ಯಾರನ್ನೂ ಕೇಳಲಿಲ್ಲ.
ಹ್ಞೂ ಹೌದು.
ನಮ್ಮ ಬಾಗಲಕೋಟೆ ತಾಲೂಕಿನಲ್ಲಿ ಯಾರೂ ಇಲ್ಲ ಅನ್ಕೊಂತೀನಿ, ಯಾರು ಅದಾರೋ ಏನೋ ಗೊತ್ತಿಲ್ಲ. ಅಕಸ್ಮಾತ್ ನಮ್ಮ ಬಾಗಲಕೋಟೆ ಜಿಲ್ಲೆನಲ್ಲಿ ಯಾರಾದರೂ ಕಿರಾಣ ಘರಾನ ಮಾಡಿರ್ತಕ್ಕಂಥ ಕಲಾವಿದರು ಇದ್ರ ಅಥವಾ ಕಲಾವಿದರ ಬಗ್ಗೆ ಮಾಹಿತಿ ಇದ್ರ ದಯವಿಟ್ಟು ಕಾಮೆಂಟ್ ಬಾಕ್ಸ್ನಲ್ಲಿ ಅವ್ರ ಹೆಸರು, ಅವ್ರ ವಿಳಾಸ, ಸಾಧ್ಯ ಆದ್ರೆ ಅವ್ರದ್ದು ಮತ್ತು ತಮ್ಮದು ಮೊಬೈಲ್ ನಂಬರ್ ಹಾಕಿದ್ರೆ ಅವರನ್ನು ಕೂಡ ಒಂದು ಸಂದರ್ಶನ ಮಾಡುವಂಥ ಒಂದು ಪ್ರಯತ್ನ ಮಾಡ್ತೀನಿ. ಯಾಕಂದ್ರೆ ಕಿರಾಣ ಘರಾನ ಇಲ್ಲಿ ಮಾಡಿದವ್ರು ಯಾರೂ ಇಲ್ಲನ
ಹ್ಞೂ ಇದ್ದಂಗೆ ಇಲ್ಲ ರೀ,
ಇಲ್ಲ. ಹ್ಞೂ ಮಠಪತಿ ಸರ್ದು ಆಗೈತೆ ಇಲ್ಲೋ ಗೊತ್ತಿಲ್ಲ ಅವ್ರದ್ದು, ನನಗೂ ಗೊತ್ತಿಲ್ಲ.
ಗುರ್ತಿಲ್ಲ.
ಹ್ಞೂ ಆಮೇಲೆ ಇವರು ವೆಂಕಟೇಶ್ ಕುಮಾರ್ ಸರ್ ನಮ್ಮ ಉತ್ತರ ಕರ್ನಾಟಕದಲ್ಲಿ ಅವ್ರು ಕಿರಾಣ ಘರಾನ ಮಾಡಿದ್ರು ಇಲ್ಲೂ ಕೂಡ ಗೊತ್ತಿಲ್ಲ. ವಿದ್ವತ್ ಆಗೈತಿ ಅನ್ನೋದ್ರ ಬಗ್ಗೆ ಅಷ್ಟೇ ಕೇಳಿದ್ದೀನಿ. ಏನು ಮಾಡ್ಯಾರ ಅನ್ನೋತಕ್ಕಂಥ ನನಗೂ ಕೂಡ ಕರೆಕ್ಟಾಗಿ ಗೊತ್ತಿಲ್ಲ. ಇರ್ತಕ್ಕ ಗೊತ್ತಿರ್ತಕ್ಕಂಥವ್ರು ಯಾರಾದರೂ ಇದ್ರೆ ನಮ್ಮ ಉತ್ತರ ಕರ್ನಾಟಕ ರಾಜ್ಯದಲ್ಲಿ ಯಾರಾದರೂ ಕಿರಾಣ ಘರಾನ ಮಾಡಿದ್ರೆ ಅವ್ರ ಮಾಹಿತಿ ಕೊಡ್ರಿ ಅಂತ ತಮ್ಮಲ್ಲಿ ಒಂದು ವಿನಂತಿ ಮಾಡ್ಕೊಳ್ತಾ ಇದ್ದೀನಿ. ಅಮ್ಮ, ಅಪ್ಪ ಅಮ್ಮನ ಬಗ್ಗೆ ಹೇಳಿ.
ಹ್ಞೂ
ನಿಮ್ಮ ತಂದೆಯವರು ಏನು ಸಂಗೀತದಲ್ಲಿ ಇದ್ರು?
ಇಲ್ಲ, ಸಂಗೀತ ಒಳಗೆ ಇದ್ದಿದ್ದಿಲ್ಲ ರೀ.
ಇದ್ದಿದ್ದಿಲ್ಲ.
ತಾಯಿಯವ್ರಿಗೆ ಭಾಳ ಸಂಗೀತದ ಹುಚ್ಚು.
ಹಾಂ
ಹೀಗಾಗಿ ಸಣ್ಣ ಕಿರಾಕಲೇನ ಭಜಂತ್ರಿ ಸರ್ ಕರ್ ಜಮಖಂಡಿ ಕಲಿಯಾಕಿದ್ ನಾನು.
ಹ್ಞೂ ರೀ.
ಶಾಸ್ತ್ರೀಯದ ಡ್ಯಾನ್ಸ್ ಅದೆಲ್ಲ, ಬ ಕಥಕ ಕಥಕ ಹಾಂ ಹಾಂ
ಆ ಭರತ ಕಥಕ್ ನೃತ್ಯನ ಕಥಕ್ ನೃತ್ಯನ ಮಾಡಿದಾರ ಅನ್ನೋ ಸುದ್ದಿ ಕೇಳಿ ಅತಿ ಚಿಕ್ಕ ವಯಸ್ಸಿನಲ್ಲೇ ಜಮಖಂಡಿ ಸುವರ್ಣ ಚಿತ್ರಮಂದಿರದಲ್ಲಿ ತಮ್ಮ ಕಾರ್ಯಕ್ರಮ ಆಗಿತ್ತು.
ಹಾಂ ಹಾಂ
ತಾವು ಶ್ರೀಕೃಷ್ಣನ ಪಾತ್ರ ಮಾಡಿದ್ರಿ ಅನ್ನೋದ್ರ ಬಗ್ಗೆ ಕೇಳಿದ್ದೀನಿ.
ಪಾಠ. ಹೌದು ಹೌದು.
ಅಲ್ಲಿ ಅವ್ರ ಕಡೆ ಸಂಗೀತ ಕಲ್ತ್ರ, ನೃತ್ಯ ಕಲ್ತರು?
ಬರೇ ನೃತ್ಯ ನೃತ್ಯ ಕ ಕಥಕ್ಕು ನಾಲ್ಕೈದು ವರ್ಷ ಕಲ್ತೀನಿ ರೀ.
ನೃತ್ಯನ. ಹ್ಞೂ ರೀ.
ಆಮೇಲೆ ಕಲಿಯೋದಾತು, ಸುತ್ತು ಕಡೆ ಪ್ರೋಗ್ರಾಮ್ ಆತು, ಎಲ್ಲ ಆತು, ಮುಗೀತು ಕಲಿಯೋದು. ಮನೆಗೆ ಬಂದೆ. ನಮ್ಮ ತಾಯಿಯವರು ದೊಡ್ಡವರಾಗನ್ ಚಲೋ ಅಲ್ಲ,
ಹ್ಞೂ ರೀ.
ಹಾಂ.
ಸಂಗೀತ ಕಲೀಲತ್ತ, ಅದನ್ನು ಸಂಗೀತದ್ದು ಇತ್ತು.
ಹ್ಞೂ ರೀ.
ಆಮೇಲೆ ರಂಗಾಚಾರ್ಕ್ ಹಾಕಂಡ್ಕೆ ಅವರು ಅವರು ಒಂದು ಆರು ವರ್ಷ ಕಲಿಸಿದ್ರು.
ಹ್ಞೂ ರೀ. ಹ್ಞೂ ರೀ.
ಬರೀ ಸುಗಮ ಸಂಗೀತ, ಭಕ್ತಿಗೀತೆ, ಭಾವಗೀತೆ ಮತ್ತು ಮರಾಠಿ ಜನಪದ.
ಸುಗಮ. ಹ್ಞೂ ರೀ. ಹಾಂ.
ಅದು ಹಂಗೆ ಪ್ರೋಗ್ರಾಮ್ ಮಾಡ್ಕೋತ ಮಾಡ್ಕೋತ ರೇಡಿಯೋ ಸ್ಟೇಷನ್ಗೆ ಹದಿನಾರು ವರ್ಷಕ್ಕೆ ಫಸ್ಟ್ ಕ್ಲಾಸ್ನೊಳಗೆ ಬಂದೆ ನಾನು.
ಹ್ಞೂ ರೀ.
ಹದಿನಾರು ವರ್ಷಕ್ಕೆ ರೆಡಿ ರೆಡಿ ಧಾರವಾಡ.
ರೇಡಿಯೋ ರೇಡಿಯೋ ಸ್ಟಾರ್ ಅವತ್ತ ಅವತ್ತಿನ ಕಾಲಕ್ಕೆ ರೇಡಿಯೋ ಅನ್ನೋದೇ ಒಂದು ದೊಡ್ಡದು, ಟಿ ವಿ ಕೂಡ ಇರಲಿಲ್ಲ.
ಹಾಂ, ಕಾಲ ದೊಡ್ಡದು ಇದ್ದಿದ್ದಿಲ್ಲ.
ರೇಡಿಯೋದಾಗ ಹಾಡ್ಯಾರ ಅಂದ್ರೆ ಅವ್ರು ರೇಡಿಯೋ ಸ್ಟಾರ್ ಅಂದ್ರೆ ಅದೊಂದು ದೊಡ್ಡ ಮಟ್ಟದ ಹೆಸರು ಅವತ್ತಿನ ಕಾಲಕ್ಕೆ.
ಹ್ಞೂ
ಮನೆಯಲ್ಲಿ ಯಾರು ಮತ್ತು ಅಮ್ಮ ಬಿಟ್ಟರೆ ಮತ್ತೆ ಯಾರು ಸಂಗೀತಗಾರರು ಅಂತ ಇರಲಿಲ್ಲ.
ಸಂಗೀತಗಾರ ಇದ್ದಿದ್ದಿಲ್ಲ.
ಎಷ್ಟನೇ ವಯಸ್ಸಿಗೆ ತಮ್ಮ ಸಂಗೀತ ಅಭ್ಯಾಸ ಆರಂಭ ಆಯಿತು ಅಮ್ಮ?
ಹ್ಞೂ ಹನ್ನೊಂದನೇ ವರ್ಷಕ್ಕೆ.
ಹನ್ನೊಂದನೇ ವರ್ಷಕ್ಕೆ ತಮ್ಮ ಸಂಗೀತ ಕಲೆ ಆರಂಭ ಆಯಿತು.
ಹ್ಞೂ ಹನ್ನೊಂದು ವರ್ಷದ ತೊಡಿ ಡ್ಯಾನ್ಸ್ ಮಾಡಿದೆ.
ಹಾಂ,
ಹನ್ನೊಂದು ವರ್ಷದ ಮೇಲೆ ಸಂಗೀತ ಕಲಿತೆ, ರಂಗಾಚಾರಕ್ಕೆ ಹಾಕಂಡ್ಕಿ
ಸಂಗೀತ. ಹ್ಞೂ, ಅವರೇ ನಿಮ್ಮ ನಿಮ್ಮ ಮೊದಲನೇ ಗುರುಗಳು
ಮೊದಲನೇ ಗುರುಗಳು.
ರಂಗಾಚಾರ್ಯ ಕಾಕಂಡಿಕೆ ಅವರು.
ಹಾಂ,
ಆವತ್ತಿನ ಕಾಲಕ್ಕೆ ತಮ್ಮ ಜೊತೆಗೆ ಯಾರಾದರೂ ಕಲಿಯಕ್ಕೆ ಬರ್ತಿದ್ದವ್ರ ಹೆಸರು ನೆನಪದವ ರಂಗಾಚಾರ್ಯ ಕಾಕಂಡಿಕೆ ಅವ್ರ ಹತ್ರ?
ಇಲ್ಲ ಇಲ್ಲ, ಮನೆಗೆ ಬಂದು ಹೇಳಿ ಹೋಗ್ತಿದ್ರು ಪಾಠ ಅವರು ಮನೆ ಒಳಗೆ.
ಹಾಂ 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 ಮನೆಗೆ ಬಂದು ಹೇಳ್ತಿದ್ರು ಅವ.
ಐದಾರು ವರ್ಷ ಕಲಿತ್ ನಾನು.
ಹ್ಞೂ ರೀ.
ಕಲ್ತಿಂದ ಸುಗಮ ಸಂಗೀತ ಆತು. ರೇಡಿಯೋ ಸ್ಟೇಷನ್ಗೆ ಹೋಗಕ್ಕೆ ಬರೋದು ತಿಂಗಳಿಗೊಮ್ಮೆ ಆಗ್ತಿತ್ತು.
ಹ್ಞೂ ರೀ.
ಸುತ್ತ ಕಡೆ ಪ್ರೋಗ್ರಾಮ್ ಆತು.
ಹ್ಞೂ ರೀ.
ಇನ್ನು ಕ್ಲಾಸಿಕಲ್ ಕಲಿಬೇಕಂದ್ಯ ನನಗೆ ಆಗೋದಿಲ್ಲ, ನಮ್ಮ ಅಣ್ಣಾರ ಕಡೆ ಹೋಗ್ಬೇಕಂದ್ರು.
ಹ್ಞೂ ರೀ.
ರಾಯಚೂರ್ಗೆ ಹೋಗ್ಬೇಕಂದ್ರು.
ಹ್ಞೂ ರೀ.
ಮತ್ತು ರಾಯಚೂರ್ಗೆ ಹೋಗ್ಬೇಕಂದ್ರೆ ಮನಿನ ಮಾಡ್ಬೇಕಲ್ಲ ನಾವು.
ಹ್ಞೂ ರೀ.
ಮತ್ತು ಆರು ವರ್ಷ ಅಲ್ಲೇ ಇದ್ದೆ ನಾ, ಅವಾರ ಕರ್ಕೊಂಡು.
ಹ್ಞೂ ರೀ.
ಆರು ವರ್ಷ, ಆರು ಏಳು ವರ್ಷ ಇದ್ದೆ.
ಹ್ಞೂ ರೀ.
ಹ್ಞೂ, ಬರೇ ಕ್ಲಾಸಿಕಲ್, ಸುಗಮ ಸಂಗೀತ ಇಲ್ಲ ಅವ್ರ ಕಡೆ.
ಬರೀ ಕ್ಲಾಸಿಕಲ್. ಹಾಂ ರೀ.
ಅವರು ಶ್ರೀನೇ.
ಕ್ಲಾಸಿಕಲ್ಲು ಮತ್ತು ಸುಗಮ ಸಂಗೀತ ಎರಡೂ ಏನು ವ್ಯತ್ಯಾಸ?
ಇದು ಸುಗಮ ಸಂಗೀತ ಅಂದ್ರೆ ಒಂದು ಲೈನ ಬೇರೆ ಆಗಿಬಿಡ್ತೈತಿ.
ಹ್ಞೂ ರೀ.
ಕ್ಲಾಸಿಕಲ್ ಅಂದ್ರೆ ಅದು ಬೇರೆ ಆಗ್ತೈತಿ, ಫೌಂಡೇಶನ್.
ಏನು ಬೇರೆ ಅದು? ಅದಕ್ಕೆ ಇದಕ್ಕೆ ಏನು ವ್ಯತ್ಯಾಸ?
ಅದು ರಾಗದಾರಿ ಒಳಗೆ ಬರ್ತೈತಿ, ಇದು ಬೇರೆ ಬರ್ತೈತಿ.
ಹ್ಞೂ ರೀ.
ಇದು ಸುಗಮ ಸಂಗೀತ ಅಂದ್ರೆ ಇದು ಮಿಕ್ಸ್ ಎಲ್ಲ ಕೂಡ್ತೈತಿ ಇದಕ್ಕೆ ರೀ. ಅದಕ್ಕೆ ಕೂಡುವುದಿಲ್ಲ.
ಹಾಂ,
ಒಂದು
ಅಂದ್ರೆ ಸುಗಮ ಸಂಗೀತಕ್ಕೆ ಸಾಹಿತ್ಯ ಮುಖ್ಯನಾ ಏನ ರಾಗ ಮುಖ್ಯನಾ?
ಸಾಹಿತ್ಯ, ಸಾಹಿತ್ಯ ಮುಖ್ಯ ಇದಕ್ಕೆ ಸುಗಮ ಸಂಗೀತಕ್ಕೆ.
ಸುಗಮ ಸಂಗೀತಕ್ಕೆ
ಅದಕ್ಕೆ ರಾಗ, ಅದು ರಾಗ ಮುಖ್ಯ.
ಯಾವುದಕ್ಕೆ? ಕ್ಲಾಸಿಕಲ್ ಸಂಗೀತ.
ಕ್ಲಾಸಿಕಲ್ ಕ್ಲಾಸಿಕ್ ಕ್ಲಾಸಿಕಲ್.
ಕ್ಲಾಸಿಕಲ್ ತಾವು ಕಲ್ತದ್ದು ಕ್ಲಾಸಿಕಲ್ಲು. ಕ್ಲಾಸಿಕಲ್ ಹಾಡುಗಳು ಅಂತಂದ್ರೆ ಕ್ಲಾಸಿಕಲ್ನಲ್ಲಿ ಯಾವುದಾದ್ರೂ ರಾಗಗಳನ್ನ ಹಾಡಕ್ಕೆ ಸಾಧ್ಯತೆ ಇವತ್ತಿಗೆ
ಹ್ಞೂ ಹ್ಞೂ ನಾ ಬಿಟ್ಟರೆ ಭಾಳ ವರ್ಷ ಆತು, ಒಂದು ಸ್ವಲ್ಪ ಅಂತ ತೋರಿಸ್ತೀನಿ ನಿಮಗೆ.
ಅಂದ್ರಲ್ಲ?
ಹೇರಿ ಅಲಿ ಪಿಯ ಬಿನ ಸಖಿಯರಿ आइले पिया बिना सखी कलन परत मोये एक गरी पलचन कलन परत मोये एक गरी पलचन एरी आइले पिया बिना सखी एरी आइले पिया बिना सखी एरी आइले पिया बिना पिया बिना एरी आइले पिया बिना एरी आइले पिया बिना सखी एरी आइले पिया बिना पिया बिना पिया बिना पिया बिना पिया बिना एरी आइले पिया एरी आइले पिया बिना जगे रे एरी आइले पिया बिना सखी रे सखी रे सखी रे आइले पिया बिना।
ನೋಡಿದ್ರಿ, ಅಸಲಿಗೆ ಸಂಗೀತದ ಗಂಧ ಗಾಳಿ ಗೊತ್ತಿದ್ದವ್ರಿಗೆ ಮಾತ್ರ ಇದು ತಿಳಿದಿರ್ತೈತಿ. ಇಲ್ಲ ಅಂದ್ರೆ ನಮ್ಮಂಥವ್ರಿಗೆ ಹೇಳ್ದ ಯಾವ ಹಾಡು ಅಂತಂದ್ರೆ ಟ್ರ್ಯಾಕ್ಟ್ರಾಗ ಹಾಕ್ಕೊಂಡು ಓಡಾಡ್ತಿರ್ತಾರಲ್ಲ, ಒತ್ತೆಗ ಸೌಂಡ್ ಇಟ್ಟು, ನಾನು ನಿನಗೆ ಚೈನಾ ಕೊಡಿಸಿದ್ದೆ, ನಿನಗೆ ಉಂಗುರ ಕೊಡಿಸಿದ್ದೆ, ನಿನ್ನ ಸಲಾಗ ಉಣ್ಣೋದು ಬಿಟ್ಟೀನಿ, ತಿನ್ನೋದು ಬಿಟ್ಟೀನಿ, ಮನ್ಯಾಗ ಬೇಸ್ಕೊಂಡೀನಿ, ನಾ ಉಣ್ಣೋದು ಬಿಟ್ಟೀನಿ, ನಿದ್ದೆ ಮಾಡಂಗಿಲ್ಲ, ನಮ್ಮ ಗೆಳೆಯರು ನಿನ್ನ ಕೇಳ್ತಾರ. ಈಗ ಇಂಥ ಹಾಡುಗಳನ್ನು ಕೇಳಿ ಕೇಳಿದವರಿಗೆ ಇದು ಗೊತ್ತಾಗಲ್ಲ. ನಮ್ಮೂರು ಜಾತ್ರೆಗೆ ಬಾ, ಆ ತೇರಿಗೆ ಬಾ, ಮಾಡ್ಕೊಂಡು ಗಂಡನ ಬಿಟ್ಟು ಬಾ, ಕೊಳನ ತಾಳಿ ಹರಿದು ಕೊಟ್ಟು ಬಾ, ಮತ್ತು ನಾನು ನೀನು ಜೋಡಾಗಿರೋನು ಅನ್ನುವಂಥ ಹಾಡುಗಳು ಏನದಾವಲ್ಲ ಅವು ಇಷ್ಟ ಆದಷ್ಟು ಇವು ಯಾರಿಗೂ ಇಷ್ಟ ಆಗಂಗಿಲ್ಲ. ಯಾಕಂದ್ರೆ ಅವರೇ ಇವತ್ತಿನ ಕಾಲಕ್ಕೆ ಸೋಷಿಯಲ್ ಮೀಡಿಯಾದಲ್ಲಿ ಮಿಂಚತಕ್ಕಂಥವ್ರು ಆಗಿದ್ದಾರೆ. ಹಾಗಂತ ಅವರು ರಾಜ್ಯೋತ್ಸವ ಪ್ರಶಸ್ತಿ ತಗೊಳ್ಳೋಷ್ಟ್ರ ಮಟ್ಟಿಗೆ ಆಗಲಿ, ಭಾರತ ರತ್ನ ಪ್ರಶಸ್ತಿ ತಗೊಳ್ಳೋದ್ಕೊಳ್ಳೋಷ್ಟ್ರ ಮಟ್ಟಿಗೆ ಆಗಲಿ ಬೆಳೆಯೋಕ್ಕೆ ಸಾಧ್ಯನೇ ಇಲ್ಲ. ಆದರೆ ಶಾಸ್ತ್ರೋಕ್ತವಾಗಿ ಸಂಗೀತ ಕಲ್ತಿರ್ತಕ್ಕಂಥವ್ರು ಇದ್ರೂ ಸರಿ, ಇರದೇ ಇದ್ರೂ ಸರಿ, ಅವರು ಹೋದ ನಂತರನೂ ಕೂಡ ಅವರ ಶಿಶು ಮಕ್ಕಳಾಗಲಿ, ಅವರ ವಿದ್ಯಾರ್ಥಿಗಳಾಗಲಿ, ಅವರ ಆ ಒಂದು ಹೆಸರಾಗಲಿ, ಇತಿಹಾಸ, ಸಂಗೀತ ಈ ಭೂಮಿ ಮೇಲೆ ಇರೋವರೆಗೂ ಇರುತ್ತೆ ಅಂತಕ್ಕಂಥ ಮಾತನ್ನು ಹೇಳಿ ಇಲ್ಲಿಗೆ ಭಾಗ ಒಂದನ್ನು ಮುಕ್ತಾಯ ಮಾಡ್ತೀನಿ. ಹಾಗೆ ಭಾಗ ಎರಡನ್ನು ಮತ್ತೆ ಮುಂದುವರಿಸ್ತೀನಿ.